ಗೆ ಸ್ವಾಗತ. ಅಲ್ಪಸಂಖ್ಯಾತ ಮುಸ್ಲಿಂ ಮುಖಂಡರುಗಳಿಂದ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ರವರಿಗೆ ಅಭಿನಂದನೆ. ನಗರದ ಜನತೆಗೆ ಉತ್ತಮ ಆರೋಗ್ಯ ನೀಡಬೇಕೆಂಬ ಉದ್ದೇಶದಿಂದ ವಿಶೇಷ ಅನುದಾನ ಕೊಡಿಸುವ ಮೂಲಕ ಕೋಲಾರ ನಗರದ ರಹಮತ್ ನಗರದಲ್ಲಿ 4 ಕೋಟಿ ವೆಚ್ಚದಲ್ಲಿ ನೂತನ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಮಾಡಲು ಹಾಗೂ ನಗರದ ಮಹಾಲಕ್ಷ್ಮಿ ಲೇಔಟ್, ಫೂಲ್ ಶಾ ಮೊಹಲ್ಲಾದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ನಿರ್ಮಾಣ ಮಾಡಲು ಮತ್ತು ಆಲಮೀನ್ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮೂರು ಜನ ನುರಿತ ಡಾಕ್ಟರ್ಗಳನ್ನು ಹಾಗೂ ಇಬ್ಬರು ಟೆಕ್ನಿಷಿಯನ್ಸ್ಗಳನ್ನು ನೇಮಕ ಮಾಡಲು ಸರ್ಕಾರದಿಂದ ಅನುಮೋದನೆ ಮಾಡಿಸಿರುವ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಹಾಗೂ ಎಂಎಲ್ಸಿಗಳಾದ ನಜೀರ್ ಅಹಮದ್ ರವರಿಗೆ ಸಹಕಾರ ನೀಡಿದ ಶಾಸಕರಾದ ಕೊತ್ತೂರು ಮಂಜುನಾಥ್ ರವರಿಗೂ ಹಾಗೂ ಎಂಎಲ್ಸಿಗಳಾದ ಅನಿಲ್ ಕುಮಾರ್ ಅವರಿಗೂ ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕರಾದ ಅಬ್ದುಲ್ ಖಯೂಮ್ ರವರಿಗೂ ಕೋಲಾರ ಜನತೆಯ ಪರವಾಗಿ ಹಾಗೂ ಅಲ್ಪಸಂಖ್ಯಾತ ಮುಸ್ಲಿಂ ಮುಖಂಡರುಗಳ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತಿರುವುದಾಗಿ ಡಿಸಿಸಿ ಜನರಲ್ ಸೆಕ್ರೆಟರಿ ಸೈಯದ್ ಜಾವೀದ್ ಉರಫ್ ಸಚಿನ್ ತಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಎಫ್ಸಿ ಗ್ರೂಪ್ನ ಇಲಿಯಾಸ್, ಮಹಮ್ಮದ್ ಜಾಫರ್ ಸಾಬ್, ಮಹಮ್ಮದ್ ಅಯಾಜ್, ಜಿನ್ನು, ಇಮ್ರಾನ್ ಖಾನ್, ಯೂನುಸ್ ಖಾನ್, ಸೀಫೂರು ಅಕ್ರಮ್, ಬೇಕರಿ ಬಾಬು, ಚಾಂದ್ ಬಾಯಿ, ಟಿಂಬರ್ ನಯಾಜ್, ನರಸಾಪುರ ಪಾಷಾ, ಅನ್ವರ್ ಪಾಷಾ, ಅಲ್ತಾಫ್ ಮುಂತಾದವರು ಉಪಸ್ಥಿತರಿದ್ದರು. ಚಾಂದ್ ಪಾಷಾ, ನ್ಯೂಸ್ 5, ಕೋಲಾರ.
ಉದ್ದೇಶ ಏನಂದರೆ, ನಜೀರ್ ಅಹಮದ್ ಸಾಹೇಬರು ರಾಜಕೀಯ ಕಾರ್ಯದರ್ಶಿ ಮುಖ್ಯಮಂತ್ರಿಯಾಗಿ ಅವ್ರ ಕಡೆಯಿಂದ ಕೋಲಾರ ನಗರದಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಒಂದು ಆರೋಗ್ಯ ಹಾಸ್ಪಿಟ್ಲು ಮತ್ತು ಪೂಷಾ ಮೊಹಲ್ಲದಲ್ಲಿ ಒಂದು ಆರೋಗ್ಯ ಆಸ್ಪತ್ರೆ ಮತ್ತು ರಾಮತ್ ನಗರದಲ್ಲಿ 4 ಕೋಟಿ ವೆಚ್ಚದಲ್ಲಿ ಇನ್ನೊಂದು ಒಂದು ಹೊಸ ಆಸ್ಪತ್ರೆಯಾಗಿ ನಿರ್ಮಾಣ ಮಾಡಿರ್ತಾ ಇದ್ರ ಬಗ್ಗೆ ಮತ್ತು ಅಲಮೀನ್ ಹಾಸ್ಪಿಟ್ಲು ಏನಿದೆ, ಅಲ್ಲಿ ಮೂರು ಡಾಕ್ಟರ್ಸು ಮತ್ತು ಎರಡು ಟೆಕ್ನಿಷಿಯನ್ಸ್ಗೆ ಅಪಾಯಿಂಟ್ ಆಗಿದೆ. ಇದರಿಂದ ನಜೀರ್ ಅಹಮದ್ ಸಾಹೇಬರು ಕೋಲಾರಕ್ಕಾಗಿ ವಿಶೇಷವಾಗಿ, ಕೋಲಾರವಾಗಿ ವಿಶೇಷವಾಗಿ ಒಂದು ಆರೋಗ್ಯ ದೃಷ್ಟಿ ಇಟ್ಟು ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದರಲ್ಲಿ ನಜೀರ್ ಅಹಮದ್ ಸಾಹೇಬರಿಗೆ ಒಂದು ನಮ್ಮ ಕಡೆಯಿಂದ, ಎಲ್ಲ ಮುಖಂಡರಿಂದ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ಇದರಲ್ಲಿ ಅಬ್ದುಲ್ ಕಯ್ಯೂಮ್ ಸಾಹೇಬರು ಇರ್ಬೋದು, ಅವರು ಕೂಡ ಇದರಲ್ಲಿ ತುಂಬ ಆಸಕ್ತಿ ವಹಿಸಿ ನಜೀರ್ ಅಹಮದ್ ಸಾಹೇಬ್ರಿಗೆ ಹೇಳಿ ಈ ಕೆಲಸವನ್ನು ತುಂಬ ಆದಷ್ಟು ಬೇಗ ಮಾಡಿಸಿದ್ದಾರೆ. ಅವ್ರಿಗೂ ಒಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರಾದ ಇಲ್ಯಾಸ್ ಸಾಹೇಬರು ಮತ್ತು ಸಾಬ್ ಜಾಫರ್ ಕೌನ್ಸರ್ ಸಾಹೇಬರು, ಅನ್ವರ್ ಸಾಹೇಬರು, ಅಕ್ರಮ್ ಅಣ್ಣವರು, ಚಾನ್ಬಿ ಅವರು ಮತ್ತು ಇಮ್ರಾನು, ಜುನ್ನು, ಮೀಮ್ ಸಾಹೇಬರು, ಅತಾವುಲ್ಲಾ ಸಾಹೇಬರು, ನಯಾಜ್ ಸಾಹೇಬರು ಎಲ್ಲರೂ ಸೇರಿ, ಎಲ್ಲ ನಗರದ ಎಲ್ಲ ಜನಾಂಗದವರು ಎಲ್ಲರೂ ಸೇರಿ ಒಂದು ಒಳ್ಳೆಯ ಕೆಲಸ ನಜೀರ್ ಅಹಮದ್ ಸಾಹೇಬ್ರ ಕಡೆಯಿಂದ ಆಗಿದೆ. ಅವರಿಗೆ ನಮ್ಮ ಕಡೆಯಿಂದ ಒಂದು ಶುಭ ಇದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ.
ಎಷ್ಟು ಕೋಟಿ ರೂಪಾಯಿ?
ಸರ್, ಅಂದಾಜ ನಮಗೆ ಗೊತ್ತಿಲ್ಲ. ಒಂದು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಹಮತ್ ನಗರದಲ್ಲಿ ಆಗ್ತಾ ಇದೆ. ಇನ್ನೊಂದು ಒಂದು ವಾರ್ಡ್ ಲೆವೆಲಲ್ಲಿ ಹಾಸ್ಪಿಟ್ಲ್ಗಳಾಗ್ತಾ ಇತ್ತಲ್ಲ, ಅದು ಮಹಾಲಕ್ಷ್ಮಿ ಲೇಔಟಲ್ಲಿ.
ಪ್ರಾಥಮಿಕ ಆರೋಗ್ಯ ಸಂಘ.
ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮಹಾಲಕ್ಷ್ಮಿ ಲೇಔಟಲ್ಲಿ ಒಂದು, ಪುರುಷ ಮೊಹಲ್ಲದಲ್ಲೊಂದು, ಮತ್ತು ಇಲ್ಲಿ ಅಲಮೀನ್ ಹಾಸ್ಪಿಟ್ಲ್ ಏನು ನಡೀತಾ ಇತ್ತು, ಆ ಹಾಸ್ಪಿಟ್ಲಿಗೋಸ್ಕರ ಒಂದು ಮೂರು ಡಾಕ್ಟರ್ಸು ಮತ್ತು ಇಬ್ಬರು ಟೆಕ್ನಿಷಿಯನ್ಸು ಇದು ಮಾಡಿದ್ದಾರೆ. ಮುಂದೆ ಬರುವಂಥ ದಿನಗಳಲ್ಲಿ ಅಲ್ಲಿ CT scan, ಬೇರೆ ಏನೇನೋ ವ್ಯವಸ್ಥೆಗಳಿದೆ, ಅದು ಕೂಡ ನಜೀರ್ ಅಹಮದ್ ಸಾಹೇಬರು ಮಾಡ್ತೀನಿ ಅಂತ ಇದು ಮಾಡಿದ್ದಾರೆ. ಆದಷ್ಟು ವ್ಯವಸ್ಥೆ ಇಲ್ಲಿರೋ ಆರೋಗ್ಯ ಇದರಿಂದ ತುಂಬ ಮುತುವರ್ಜಿ ವಹಿಸಿ ಕೆಲಸವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೊಂದು ನಮ್ಮ ಕಡೆಯಿಂದ ಕೃತಜ್ಞತೆ.
ಈಗ ನಿಸಾರ್ ನಗರದಲ್ಲಿ
ಅನುಮೋದನೆ ಆಗಿದೆಯಾ?
ಸರ್, ಆ ಸರ್ಕಾರದಿಂದ ಅನುಮೋದನೆ ಆಗಿದೆ. ಸರ್ಕಾರದಿಂದ ಅನುಮೋದನೆ ಆಗಿಯೇ ನಾವು ನಿಮಗೆ ತಿಳಿಸ್ತಾ ಇರೋದು. ಮಾಹಿತಿ.